ಕಲಬುರಗಿ ದಕ್ಷಿಣ ಮತಕ್ಷೇತ್ರದ ಶಾಸಕರಾದ ಅಲ್ಲಮಪ್ರಭು ಪಾಟೀಲ್ ಅವರು ಕಲಬುರಗಿ ಮಹಾನಗರ ಪಾಲಿಕೆ ಅಧಿಕಾರಿಗಳೊಂದಿಗೆ ಡೆಂಗ್ಯೂ ನಿಯಂತ್ರಣ ಕುರಿತು ಸಭೆ ನಡೆಸಿದರು. ನಗರದಲ್ಲಿ ಶುಚಿತ್ವ ಕಾಪಾಡಿಕೊಂಡು ಪಾಲಿಕೆಯಿಂದ ಅಗತ್ಯ ಕ್ರಮ ಕೈಗೊಳ್ಳುವಂತೆ ಪಾಲಿಕೆ ಅಧಿಕಾರಿಗಳಿಗೆ ಶಾಸಕ ಅಲ್ಲಂಪ್ರಭು ಪಾಟೀಲ್ ಅವರು ಖಡಕ್ ಸೂಚನೆ ನೀಡಿದರು. ಸಭೆಯಲ್ಲಿ ಪಾಲಿಕೆ ಆಯುಕ್ತರಾದ ಭುವನೇಶ್ ಪಾಟೀಲ್ ದೇವದಾಸ್ ಸೇರಿದಂತೆ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ನಮ್ಮ ಆಶಾಗಳು ಕಡಿಮೆ ಇದ್ದಾರೆ. ಆ, ಅಂಗನವಾಡಿ ಟೀಚರ್ಸ್ ಸ್ವಲ್ಪ ಸಪೋರ್ಟ್ ಬೇಕಾಗ್ತದೆ. ಆಮೇಲೆ ನಿಮ್ಮದು ಕಾರ್ಪೊರೇಷನ್ ನಮ್ಗೆ ಬಹಳಷ್ಟು ಹೆಲ್ಪ್ ಬೇಕಾಗ್ತದೆ. ಆ, ನೀವು ನಮ್ದು ಆಶಾಗಳು ಮತ್ತೆ ನಮ್ದು P H U, H I U, C H U ಕೂಡ್ಕೊಂಡು.
ಡೆಂಗು ಜ್ವರ ಅಂತಕ್ಕಂಥದ್ದು ನಮ್ಮ ರಾಜ್ಯದಲ್ಲಿ ಎಲ್ಲ ಕಡೆ ಹರಡಿದೆ. ಈ ಸಲ ಜೂನ್ ಏಳನೇ ತಾರೀಕು ಮುಂಚಿತವಾಗಿ ಮಾನ್ಸೂನ್ ಪ್ರಾರಂಭ ಆಗಿದೆ. ಆ ಮಳೆ ಹೆಚ್ಚಾಗಿ ಬಂದಾಗ ಖಾಲಿ ನಿವೇಶನಗಳಲ್ಲಿ, ಡ್ರೈನೇಜ್ಗಳಲ್ಲಿ, ಬೇರೆ ಬೇರೆ ಇದರಲ್ಲಿ ಏನಪ್ಪ ಅಂದ್ರೆ ನೀರು ಸಂಗ್ರಹಣೆ ಆಗಿ ಅಲ್ಲಿ ದ್ವಾಮಿಗಳು ಹುಟ್ಟಿಕೊಂಡು ದ್ವಾಮಿಯಿಂದ ಡೆಂಗು ಜ್ವರ ಬರ್ತಾ ಇದೆ. ಇದರಿಂದ ಭಾಳಷ್ಟು ಮಕ್ಕಳಿಗೆ ತೊಂದರೆ ಆಗ್ತದೆ, ಹಿರಿಯರಿಗೂ ಕೂಡ ಆಗ್ತದೆ. ಇದೊಂದು ಮಾರಕ ರೋಗ. ನಾವು ಕರೋನಾದಿಂದ ಯಾವ ರೀತಿ ಭಯಭೀತವಾಗಿ ಅಂಥದ್ದೇ ಭಯಾನಕ ಒಂದು ವಾತಾವರಣ ಇವತ್ತು ಡೆಂಗು ಜ್ವರದಿಂದ ಉಂಟಾಗಿದೆ. ಕಾರಣ ಮುಂಜಾಗ್ರತವಾಗಿ ನಾವು ಇದ್ರ ಬಗ್ಗೆ ಸಾಕಷ್ಟು ಕ್ರಮಗಳನ್ನು ಈ ಗುಲ್ಬರ್ಗ ನಗರದಲ್ಲಿ ಎಲ್ಲ ಕಡೆ ಎಲ್ಲ ಏರಿಯಾದಲ್ಲಿ ಕೂಡ ಫಾಗಿಂಗ್ ಮಾಡಿರ್ತಕ್ಕಂಥದ್ದು ಭಾಳ ಕಡ್ಡಾಯವಾಗಿ ಮತ್ತು ಖುಲ್ಲಾ ನಿವೇಶನದಲ್ಲಿ ನೀರು ನಿಲ್ಲದ ಹಾಗೆ ನೋಡ್ತಕ್ಕಂಥದ್ದು ಕೂಡ, ಓಪನ್ ಡ್ರೈನ್ನಲ್ಲಿ ಕೂಡ ಸಾಕಷ್ಟು ಕಸ ನಾನು ನೋಡಿದ್ದೀನಿ ಭಾಳ ವರ್ಷದಿಂದ. ಇವತ್ತು ಏನಾಗಿದೆ ಕಲಬುರಗಿ ಜಿಲ್ಲೆಯಲ್ಲಿ, ಸುಮಾರು ವರ್ಷ ನಲವತ್ತು ಐವತ್ತು ವರ್ಷಗಳಿಂದ ಡ್ರೈನೇಜ್ ಪೈಪ್ಗಳು ಭಾಳ ಚಿಕ್ಕದಾಗಿರ್ತಕ್ಕಂಥ ಪೈಪ್ಗಳು ಹಾಕಿ ಇವತ್ತು ಅಲ್ಲಿ ಹೋಟೆಲ್ಗಳು, ಹೋಟೆಲ್ ಉದ್ದಿಮೆ, ಬೇರೆ ಬೇರೆ ವ್ಯಾಪಾರಗಳಿಂದ ಬಂದಿರತಕ್ಕಂಥ ರಾತ್ರಿ ಉಳಿದಿರ್ತಕ್ಕಂಥ ಮುಸುರೆ.